Welcome to G seven friends. ನನಗೆ ಇವತ್ತೊಂದು ಮಾಂಗಲ್ಯ ಚೈನ್ಗಳು ಒಂದು ಐದು ಆರ್ಡ್ರ್ ಇವೆ. ಐದರಲ್ಲಿ ಎರಡು ಡೆಲಿವರಿ ಕೊಟ್ಬಿಟ್ಟಿದ್ದೀನಿ ರಾತ್ರಿಯೇ. ಅದನ್ನು ವೀಡಿಯೋ ಮಾಡಲಿಕ್ಕಾಗಿಲ್ಲ. ಅದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಲವತ್ತು ಗ್ರಾಮ್ದೊಂದು, ನಲವತ್ತೈದು ಗ್ರಾಮ್ದೊಂದು, ಮೂವತ್ತು ಗ್ರಾಮ್ದು ಎರಡಿದೆ. ಇದು ಬಂದು ಮೂವತ್ತು ಗ್ರಾಮ್ ಇದೆ. ಈ ಥರ ಎಲ್ಲ ಮಾಂಗಲ್ಯ ಚೈನ್ಗಳೆಲ್ಲ ಆರ್ಡ್ರ್ ಇತ್ತು. ಆದರೆ ಏನಂದರೆ ಪ್ರತಿಯೊಂದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಟೈಮೇ ಸಾಲಿಲ್ಲ. ನಾನು ಹಂಗೆ ಬೆಂಗಳೂರಿಂದ ಹಂಗೆ ಹಾಲ್ಮಾರ್ಕ್ ಹಾಕ್ಸಿ ಹಂಗೆ ಕಸ್ಟಮರ್ಗೆ ಹೋಗಿ ಮನೆಗೆ ಡೆಲಿವರಿ ಕೊಟ್ಬಿಟ್ಟಿದ್ದೀನಿ ಎರಡು ಮಾಂಗಲ್ಯ ಚೈನ್. ಇನ್ನು ನನ್ನ ಹತ್ರ ಮೂರು ಉಳಿದಿದ್ದಾವೆ ಉಳ್ದಾವೆ ಉಳಿದಿದ್ದಾವೆ. ಕನ್ನಡ ಸರಿಯಾಗಿ ಬರಲ್ಲಪ್ಪ. ಮತ್ತು ಫಸ್ಟ್ ಬಂದು ಇದು ಈ ಎರಡು ಮಂಗ ಟೈರ್ ಚೈನ್, ಮಾಂಗಲ್ಯ ಚೈನ್. ಇದು ಬಂದು ಕಸ್ಟಮರ್ ನಮ್ಮೂರವರು ಚಿಂತಾಮಣಿಯವರು ಮಾಡಿ, ಇದು ಬಂದು ನಮ್ಮೂರವರು ಚಿಂತಾಮಣಿಯಲ್ಲಿ. ನಾನು ಇದಕ್ಕೆ ಮೊದಲು ನಾನು ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡೋ ಮೊದಲು ನಾನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ ಗ್ರೂಪ್ ಮಾಡಿ ಗ್ರೂಪಲ್ಲಿ ತುಂಬ ಫೋಟೋಸ್ ಎಲ್ಲ ಶೇರ್ ಮಾಡ್ತಿದ್ದೆ. ಆವಾಗ ವೀಡಿಯೋ ಮಾಡ್ತಿರ್ಲಿಲ್ಲ ನಾನು ಜಾಸ್ತಿ. ಎಲ್ಲನೂ ಪ್ರತಿಯೊಂದನ್ನು ಫೋಟೋ ತೆಗೆದು ಫೋಟೋ ತೂಕ ಮತ್ತು ಅದನ್ನು ಎಲ್ಲ ಹಾಕ್ತಿದ್ದೆ. ಮತ್ತು ಅದನ್ನು ಉಂಗುರಗಳು ಮತ್ತು ಬೆಳ್ಳಿ ಉಂಗುರಗಳು, ಚಿನ್ನದ ಉಂಗುರ ಮತ್ತು ಚಿನ್ನದ ವಾಲೆ ಏನೇ ಬರಲಿ, ಕಾಲು ಚೈನು ಏನೇ ಬರಲಿ, ಬಂದು ತಂದಿರೋದನ್ನು ಹೊಸ ಆರ್ಡ್ರ್ ಏನೇ ಬಂದರೂ ಕೂಡ ಆರ್ಡ್ರ್ ಬಂದ ಆರ್ಡ್ರ್ ಎಲ್ಲ ಸ್ಟಾಕ್ ಇಟ್ಟಿರೋದು ಏನೇ ಕೂಡ ನಾನು ಅದನ್ನು ತಂದು ನಮ್ಮ ಫ್ರೆಂಡ್ ಮಗಳು ತುಂಬ ಚೆನ್ನಾಗಿ ಕಾಣ್ತಿತ್ತು. ಏನೇ ಕ ಆ ಹುಡುಗಿ ಕೈಗೆ ಉಂಗುರ ಹಾಕಲಿ, ಕಿವಿಗೆ ವಾಲೆ ಹಾಕಲಿ, ಏನೇ ಹಾಕಲಿ ತುಂಬ ಮುದ್ದಾಗಿ ಕಾಣ್ತಿತ್ತು. ಅದರಿಂದ ಪ್ರತಿ ಸಲನೂ ಅದನ್ನು ಆ ಪೋಸ್ಟ್ ಮಾಡಿದಾಗೆಲ್ಲನೂ ಎಲ್ಲರೂ ಜ್ಯುವೆಲ್ರಿಗಿಂತ ಫಸ್ಟು ಈ ಕೈ ತುಂಬ ಚೆನ್ನಾಗಿ ಕಾಣ್ತಿದೆ, ಆ ಹುಡುಗಿ ಕೈ ಯಾರು ತುಂಬ ಚೆನ್ನಾಗಿದೆ ಅಂತೇಳಿ ತುಂಬ ಜನ ನನ್ನನ್ನು ಕೇಳ್ತಿದ್ರು. ಜ್ಯುವೆಲ್ರಿಗಿಂತ ಜಾಸ್ತಿ ಆ ಹುಡುಗಿ ಕೈನ ಮತ್ತು ಕಾಲು ಪಾದಗಳನ್ನ ಮತ್ತು ಆ ಕಿವಿಗಳನ್ನ ಅಷ್ಟು ಇದಾಗಿ ಎಲ್ಲರೂ ಕೇಳ್ತಿದ್ರು. ಅದು ತುಂಬ ಪಾಪ್ಯುಲರ್ ಆಗಿದ್ದು ಅದರಿಂದನೇ ಒಂದು ಲೆಕ್ಕದಲ್ಲಿ ಫಸ್ಟಲ್ಲಿ. ಮತ್ತು ಈಗ ಅದೇ ಹುಡುಗಿಗೆ ಮದುವೆ ಸೆಟ್ಟಾಗಿ ಈಗ ನಮಗೆ ಆರ್ಡ್ರ್ ಮಾಡಿದ್ದಾರೆ, ಜುಮ್ಕಾ ಆರ್ಡ್ರ್ ಮಾಡಿದ್ದಾರೆ. ನಿನ್ನೆ ಜುಮ್ಕಾ ಬಗ್ಗೆ ಹೇಳ್ಬಿಟ್ಟಿದ್ದೀನಿ. ಈ ಚೈನ್ ಒಂದು ಬರಬೇಕಿತ್ತು, ಈ ಚೈನ್ ಕೂಡ ಇವತ್ತು ಬಂದಿದೆ. ಟೈಮು ಕಡಿಮೆ ತಗೊಂಡಿದ್ದೆ, ಯಾಕಂದರೆ ಆ ಹುಡುಗಿಗೆ ಮದುವೆ ಸೆಟ್ ಆಗಿದೆ, ಬೇಗ ಡೆಲಿವರಿ ಕೊಡಬೇಕಾಗಿತ್ತು. ಯಾಕಂದರೆ ಎಲ್ಲರೂ ಹಬ್ಬಕ್ಕೆ ತಗೋಬೇಕು ಅಂತ ಆಸೆ ಇರುತ್ತಲ್ಲ, ಆದ್ದರಿಂದ ಏನು ಮಾಡ್ತಿದ್ದೆ ನಾನು ಬೇಗ ಬೇಗ ಮಾಡಿಸಿದ್ದೀನಿ. ಆದರೆ ನೆಕ್ಸ್ಟು ಇದನ್ನು ಏನಾದರೂ ಬೇಕು ಅಂತ ಆರ್ಡ್ರ್ ಮಾಡಬೇಕಂದ್ರೆ ಮಾತ್ರ ಮೊದಲೇ ಹೇಳ್ತಿದ್ದೀನಿ, ಮಿನಿಮಮ್ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಟೈಮ್ ಕೊಡಬೇಕಾಗುತ್ತೆ. ಯಾಕಂದರೆ ಅಷ್ಟು ಇದು ಡೈಮಂಡ್ ಫಿನಿಶಿಂಗಲ್ಲಿ ಮಾಡಿರೋದು, ಇದು ಪೆಂಡೆಂಟ್ ಇದೆಯಲ್ಲ ಇದನ್ನು ಹಂಗಂತೇಳಿ ಡೈಮಂಡ್ ಏನು ಹಾಕಿಲ್ಲ, ಇದಕ್ಕೆ ಅಮೆರಿಕನ್ ಡೈಮಂಡ್ಸ್ ಹಾಕಿದ್ದೀವಿ. ಅಂದರೆ ಇದನ್ನು ಈ ಕಲ್ಲುಗಳು ತುಂಬ ಸ್ಪೆಷಲ್ ಆಗಿರುತ್ತೆ. ಇದು ಸೌದೋಗಲ್ಲ ಕಲ್ಲು, ಕಲರ್ ಶೈನಿಂಗ್ ಡೌನ್ ಆಗಲ್ಲ, ಮತ್ತು ಈ ಕಲ್ಲು ಒಳಗಡೆ ನೀರು ಹೋಗಲ್ಲ. ಆ ಥರ ಎಲ್ಲ ವರ್ಕ್ ಎಲ್ಲ ತುಂಬ ಸ್ಪೆಷಲಾಗಿ ಮಾಡಿರ್ತಾರೆ. ಇನ್ನೂ ಟೈಮ್ ಕೊಟ್ಟಿ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿ ಮಾಡ್ತಿದ್ವಿ ಇದನ್ನು. ಯಾಕಂದರೆ ಕೆಲಸಗಾರರಿಗೆ ಈ ಟೈಮಲ್ಲಿ ಬ್ಯುಸಿ ಇರೋದ್ರಿಂದ ಸ್ವಲ್ಪ ಇನ್ನೂ ಫಿನಿಶಿಂಗ್ ಇನ್ನೂ ಬರಬೇಕಾಗಿತ್ತು ಇದು. ನೋಡೋಣ ನೆಕ್ಸ್ಟ್ ಟೈಮು ಯಾರಾದರೂ ಆರ್ಡ್ರ್ ಮಾಡಿದ್ರೆ ಈ ಥರ ಮಾಡಿದಾಗ ಇನ್ನೂ ಚೆನ್ನಾಗಿ ನೀಟಾಗಿ ಬರೋ ಥರ ಮಾಡಿಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ.
ಮತ್ತು ಇದು ಏನಂದರೆ ತೂಕ ಬಂದು ಇದು ಮೂವತ್ತು ಗ್ರಾಮ್ ಅಂತ ಹೇಳಿದರು ಕಸ್ಟಮರು. ಮೂವತ್ತು ಅಂದರೆ ಮೂವತ್ತೈದು ಗ್ರಾಮಲ್ಲಿ ಅಷ್ಟು ಆಗುತ್ತೆ ಇದು. ನೀವು ಅಷ್ಟೇ ಮೂವತ್ತೈದು ಗ್ರಾಮ್ ಬೇಕಾದರೆ ಈ ಥರ ಮಾಡಿಸ್ಕೋಬೋದು, ಚೆನ್ನಾಗಿರುತ್ತೆ. ಮತ್ತು ಏನಂದರೆ ಇದಕ್ಕೆ ಇದು ಪೆಂಡೆಂಟ್ಗೆ ಆಗುತ್ತೆ ಒಂದು ಐದು ಗ್ರಾಮ್ ಅಷ್ಟು. ಅದರಿಂದ ಏನಂದರೆ ಸ್ವಲ್ಪ ಚೈನ್ ಸ್ವಲ್ಪ ತೂಕನೇ ಇಟ್ಕೊಳ್ಳಿ, ಒಂದು ನಲ್ವತ್ತು ನಲ್ವತ್ತೈದು ಗ್ರಾಮ್ ಅಂದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕಡಿಮೆ ಅಂದರೂ ಕೂಡ ಮೂವತ್ತೈದು ಗ್ರಾಮ್ ಬೇಕು ಈ ಡಿಸೈನ್ಗೆ, ಅದು ನಾನು ಹೇಳ್ತಿದ್ದೀನಿ. ಮತ್ತು ಮತ್ತು ಏನು ಹೇಳಪ್ಪ, ನಿಮ್ಮೆಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅಂದರೆ ಈ ಸಲ ಆದಂಗೆ ಪ್ರತಿ ಇದು ಪ್ರತಿ ಸಲಿನೇ ಆಗ್ತಿರುತ್ತೆ. ವರಲಕ್ಷ್ಮಿ ಹಬ್ಬ ಬಂದಾಗೆಲ್ಲ ಈ ವರ್ಷನೆಲ್ಲ ಪ್ರತಿ ಸಲನೂ ಅಷ್ಟೇ. ಏನಾಗುತ್ತೆ ಅಂದರೆ ತುಂಬ ಆರ್ಡ್ರ್ಗಳು ಬಂದ್ಬಿಟ್ಟಿರ್ತವೆ, ಯಾರಿಗೂ ಡೆಲಿವರಿ ಕೊಡಬೇಕು, ಯಾವ್ದು ಆರ್ಡ್ರ್ ತೊಗೋಬೇಕು, ಯಾವ್ದು ಬೇಗ ಮಾಡಬೇಕು ಅಂತ ತುಂಬ ಕಷ್ಟ ಆಗೋಗುತ್ತೆ. ಆ ಚಿನ್ನ ಕೂಡ ಅಡ್ಜಸ್ಟ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಕೆಲಸಗಾರರಿಗೆ ನಾನು ಚಿನ್ನ ಕೊಟ್ಟು ಮಾಡಿಸ್ಬೇಕಂದ್ರೂ ಕೂಡ ತುಂಬ ಕಷ್ಟ ಆಗುತ್ತೆ. ಅದರಿಂದ ನಾನು ಹೇಳಂದರೆ ವರಲಕ್ಷ್ಮಿ ಹಬ್ಬ ಒಂದು ತಿಂಗಳು ಮುಂಚೆ ಇದ್ದಂಗೆ ಎಲ್ಲ ಆರ್ಡ್ರ್ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಮೊದಲನೇ ನೀವು ಮಾಡಿಸ್ಬೇಕಂದಾಗ ಟ್ವೆಂಟಿ ಫೋರ್ ಕ್ಯಾರೆಟ್ಗಳನ್ನ ತೆಗೆದು ನನ್ನ ಹತ್ರ ಆರ್ಡ್ರ್ ಮಾಡಿದ್ರೆ ನಾನು ತಂದು ಕೊಡ್ತಿರ್ತೀನಿ. ಎಲ್ಲನೂ ನೀವು ಸೇವ್ ಮಾಡಿ ಇಟ್ಕೊಳ್ತೀರಿ, ಆ ಥರ ಮಾಡ್ಬೋದು. ಈಗ ನಾನು ಹೇಳಿದ್ನಲ್ಲ, ಇದು ಈ Manglya chain, jhumka ಮತ್ತು neck chain ಒಂದು ಎಲ್ಲನೂ ಆರ್ಡ್ರ್ ಮಾಡಿದ್ದು ಇವರು ಈ ಕಸ್ಟಮರು. ಕಸ್ಟಮರ್ ಅಂತ ಹೇಳ್ಬಾರ್ದು, ಇದು ನಮ್ಮ ನಮ್ಮ ಶಾಪ್ಗೆ ಇಷ್ಟು ದಿನ ಆ್ಯಡ್ ಮಾಡಿದ್ದ ಹುಡುಗಿಗೆ ಕೃತಜ್ಞತೆಯಿಂದ ನಾನು ಏನು ಮಾಡಲಿಕ್ಕೆ ಆಗುತ್ತೆ. ನನ್ನ ಕೈಯಲ್ಲಿ ಆದಷ್ಟು ಇನ್ನೂ ಫಿನಿಶಿಂಗ್ ಚೆನ್ನಾಗಿ ಮಾಡಿಕೊಡ್ಬೇಕು ಅಂತಿತ್ತು, ಆದರೂ ಕೂಡ ಟೈಮ್ ಇನ್ನೂ ಸಾಲಿಲ್ಲ. ನಮ್ಮ ಶಾಪ್ ಮಾಡ್ಲಿಂಗ್ ಮಾಡಿದ್ದಾರೆ, ತುಂಬ ಮಾಡ್ಲಿಂಗ್ ಮಾಡಿ ತುಂಬ ನಮಗೆ ಸಪೋರ್ಟ್ ಮಾಡಿದ್ದು ಹುಡುಗಿಗೆ ತುಂಬ thanks ಹೇಳಬೇಕು. ಆದರೆ ಇನ್ನೂ ಫಿನಿಶಿಂಗ್ ಚೆನ್ನಾಗಿ ಬರ್ಬೋದಾಗಿತ್ತು, ಇನ್ನೂ ಚೆನ್ನಾಗಿ ನೀಟಾಗಿ ಮಾಡ್ಬೋದಾಗಿತ್ತು, ಆದರೆ ಟೈಮ್ ಇರಲಿಲ್ಲ. ಆದರೂ ಕೂಡ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟೂ ಕ್ಲೀನಾಗಿ ಮಾಡಿದ್ದಾರೆ. ಇನ್ನು ಸ್ವಲ್ಪ ತೂಕ ಇರಬೇಕಾಗಿತ್ತು, ಅದು ನಾನು ಹೇಳೋದು. ಅದೊಂದು ಯಾಕಂದರೆ ಇನ್ನೂ ಗ್ರ್ಯಾಂಡಾಗಿ ಬರ್ತಿತ್ತು, ಇನ್ನೂ ಸ್ವಲ್ಪ ಅಂದರೆ ಪೆಂಡೆಂಟ್ ಓಕೆ, ಸೈಜ್ ಎಲ್ಲ ಕರೆಕ್ಟ್ ಇದೆ, ಅದರಲ್ಲಿ ಬೇರೆ ಮಾತಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನಿಮಗೂ ಈ ಥರ ಏನಾದರೂ ಬೇಕಿದ್ರೆ ಬಂದು ಜಿ ಸಿ ಎಮ್ನಲ್ಲಿ ಆರ್ಡ್ರ್ ಮಾಡಿ. ಮೊದಲೇ ಮೊದಲೇ ಫುಲ್ ಅಮೌಂಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ. ಮತ್ತು ಇವು ಇದ್ರ ಬಗ್ಗೆ ನಾನು ಹೇಳೋದು ಮತ್ತೆ ಈ ಹುಡುಗಿ ಆವಾಗವಾಗ ಅಮೌಂಟ್ ಇದ್ದಾಗೆಲ್ಲ ಹತ್ತು ಗ್ರಾಮು ಐದು ಗ್ರಾಮು ಈ ಥರ ಚಿನ್ನ ಎಲ್ಲ ಟ್ವೆಂಟಿ ಫೋರ್ ಕ್ಯಾರೆಟ್ಗಳನ್ನ ತೆಗೆದು ಇಟ್ಕೊಂಡು ಸೇವ್ ಮಾಡಿ ಇವಾಗ ಆ ಹುಡುಗಿ ಮದುವೆಗೆ ಆ ಹುಡುಗಿನೇ ಮಾಡಿಸ್ಕೊಳ್ತಿದ್ದಾರೆ. ಅಷ್ಟು ಗ್ರೇಟ್ ಅಂತ ಹೇಳಬೇಕು. ನಿಮಗೂ ಏನಾದರೂ ಈ ಥರ ಬೇಕಿದ್ರೆ ಬಂದು ಚಿನ್ನ ತೆಗೆದುಕೊಳ್ಳಿ, ಸೇವ್ ಮಾಡಿ ಇಟ್ಕೊಳ್ತೀರಿ. ಹೇಳ್ತಿದ್ದೀನಿ, ಮರ್ತೋಗ್ತಿದ್ದೀನಿ, ಇದು ವಿಷಯ. ಸ್ವಲ್ಪ ಮೊದಲೇ ಟೈಮ್ ಕೊಡಬೇಕು, ಇನ್ನೂ ಸ್ವಲ್ಪ ತೂಕ ಜಾಸ್ತಿ ಆಗಿರಬೇಕು, ಕಾಂಪ್ರಮೈಸ್ ಆಗಬಾರ್ದೆ. ಹ್ಞೂ ಅದಕ್ಕೆ ಮತ್ತು ಇನ್ನೊಂದು ಹೇಳೋದಂದರೆ ಮಾಂಗಲ್ಯ ಚೈನ್ಗೆ ಅಷ್ಟು ಯಾವಾಗಲೂ ಮೇಕಿಂಗ್ ಚಾರ್ಜ್ ಕಡಿಮೆನೇ ಮಾಡ್ತಿರ್ತೀನಿ, ಇದು ವಿಷಯ.
ನಿಮ್ಗೆ ಏನಾದರೂ ಬೇಕಿದ್ರೆ ಈ ಥರ ಬಂದು ಆರ್ಡ್ರ್ ಮಾಡಿ. ಮತ್ತು ಇನ್ನೂ ಎರಡು ಮಾಂಗಲ್ಯ ಚೈನ್ಗಳಿದ್ದಾವೆ. ಇದು ಟೈರ್ ಚೈನ್ ಅಂತೀವಿ. ಇದಕ್ಕೆ ಮೋಪು ಬೇ ಬೇಕು ಅಂತ ಹೇಳಿದರು, ಮತ್ತೆ ಮೋಪ್ ಏನು ಬೇಡ ಅಂತೇಳಿ ಕಸ್ಟಮರ್ ಹೇಳಿದ್ದಾರೆ. ಹಂಗಾಗಿ ಮೋಪ್ ಏನು ಬೇಡ ಇದಕ್ಕೆ ಅಂತೇಳಿ ಹೇಳಿದ್ದಾರೆ. ಇದು ವಿಷಯ. ನಿಮಗೂ ಈ ಥರ ಏನಾದರೂ ಬೇಕಿದ್ದರೆ ಬಂದು ಮೊದಲೇ ಫೋಟೋ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿರಿ ನೀವು ಯಾವ ಥರ ಬೇಕು ಅಂತ. ಆವಾಗ ಅದನ್ನು ಆರ್ಡ್ರ್ ಮಾಡಿ ನಮಗೆ. Thank you. ಇಲ್ಲಾಂದರೆ ನಮ್ಮ ವಾಟ್ಸಪ್ ಚಾನಲ್ನ ಫಾಲೋ ಮಾಡಿ, ಇನ್ಸ್ಟಾಗ್ರಾಮು, ಪಿಂಟ್ರೆಸ್ಟು, ಫೇಸ್ಬುಕ್ಕು ಎಲ್ಲಂದರೆ ಅಲ್ಲಿ ನೀವು ನನ್ನ ನಂಬರ್ ಹೊಡೆದ್ಬಿಟ್ರೆ ಸಾಕು. Nine two zero six two zero five zero six zero ಈ ನಂಬರ್ ಹೊಡೆದ್ಬಿಟ್ಟಿದ್ದೀರ ಅಂದರೆ ಗೂಗಲಲ್ಲಿ ನನ್ನ ಡೀಟೇಲ್ಸ್ ಎಲ್ಲ ಬರುತ್ತೆ. ನೀವು ಏನು ಸರ್ಚ್ ಮಾಡಬೇಕಾಗಿಲ್ಲ, ಬರೀ ಈ ವಾಟ್ಸಪ್ ನಂಬರ್ ಇದೆಯಲ್ಲ ನಂದು, ಇದನ್ನು ಸರ್ಚ್ ಮಾಡಿಬಿಟ್ರೆ ಸಾಕು ನಿಮಗೂ. ನಾನು ಮಾಡಿರೋ ಪ್ರತಿಯೊಂದು ಜ್ಯುವೆಲ್ರಿ ಕೂಡ ಫೋಟೋ ಸಮೇತ, ವೀಡಿಯೋ ಸಮೇತ ಎಲ್ಲ ನಿಮ್ಗೆ ಬರುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಈ ನಂಬರ್ನ ಗೂಗಲಲ್ಲಿ ಸರ್ಚ್ ಮಾಡಿ. ಹ್ಞೂ, thank you. ಅಷ್ಟೇ, ಬೇಡ ಇನ್ನೇನು ಹೇಳೋದು ಬೇಡ, ಟೈಮ್ ಇಲ್ಲ, ಇನ್ನೂ ಡೆಲಿವರಿ ಕೊಡಬೇಕು, ಕಸ್ಟಮರ್ ಬಂದುಬಿಡ್ತಾರೆ. ಒಂದು ಎರಡು ಎರಡು ಮೂರು ನಿಮಿಷ ಇದೆ ಅಷ್ಟೇ ಟೈಮ್, ಬಂದುಬಿಡ್ತಾರೆ. ನಾನು ಲೆಕ್ಕಗಳಾಗಬೇಕು. ಹ್ಞೂ ಸರಿ, ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಮತ್ತು Manglya chain ಬಂದು ಇದು ಒಂದು ಮೂವತ್ತೈದು ಗ್ರಾಮಲ್ಲಿ ಆಗುತ್ತೆ. ಇದು ಪೆಂಡೆಂಟ್ ಮಾತ್ರನೇ ಬಂದು ಒಂದು ಐದು ಗ್ರಾಮ್ ಅಷ್ಟು ಆಗುತ್ತೆ. ಮತ್ತು ನೀವು ಪೆಂಡೆಂಟ್ ನೋಡ್ಬೋದು, ವರ್ಕ್ ಎಲ್ಲ ತುಂಬ ಚೆನ್ನಾಗಿದೆ, ಡೈಮಂಡ್ ಫಿನಿಶಿಂಗ್ ಕೊಟ್ಟಿದ್ದೀವಿ ಇದಕ್ಕೆ. ಇದು ಚೈನ್ ಬಂದು ನಮ್ಮ ಕಡೆ ಸುಂದರಿ ಚೈನ್ ಅಂತಾರೆ, ಇನ್ನು ಬೇರೆ ಕಡೆ ಇನ್ನು ಬೇರೆ ಹೆಸರುಗಳಿರ್ತವೆ. ನಾನು ಏನೇ ಆಗಿರ್ಬೋದು, ಹೆಸರುಗಳು ಏನಾಗಿರ್ಬೋದು, ನೀವು ಫೋಟೋನ ತೆಗೆದು ಇಟ್ಕೊಂಡು ಸೇವ್ ಮಾಡ್ಕೊಂಡಿರ್ತಿ ಇಟ್ಕೊಂಡಿರಿ. ಇದೇ ಥರ ಜ್ಯುವೆಲ್ರಿನ ನೀವು ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. Manglya chain ಇದೇನೆಂದರೆ ಈ ಚೈನ್ ಸ್ವಲ್ಪ ಲೈಫ್ ಕಡಿಮೆ ಬರ್ಬೋದು, ಯಾಕಂದರೆ ಇದು ಹ್ಯಾಂಡ್ಮೇಡ್ ಅಲ್ಲ, ಮಿಷನಲ್ಲಿ ಮಾಡಿರೋ ಚೈನ್ ಆಗಿರೋದ್ರಿಂದ ಸ್ವಲ್ಪ ಲೈಫ್ ಕಡಿಮೆ ಬರ್ಬೋದು. ಆದರೂ ಕೂಡ ನೋಡಲಿಕ್ಕೆ ಚೆನ್ನಾಗಿರುತ್ತೆ, ಸ್ಮೂತಾಗಿ ಅನಿಸುತ್ತೆ. ಇದು ಬಂದು ಟೈರ್ ಚೈನು. ಇದಕ್ಕೆ ಬೇಕಾದರೂ ಕೂಡ ನೀವು ಪೆಂಡೆಂಟ್ ಇದೇ ಥರ ಮಾಡಿಸ್ಕೋಬೋದು, ಯಾವುದಕ್ಕಾದ್ರೂ ಮಾಡಿಸ್ಕೋಬೋದು, ಇದನ್ನೇ ಅಂತ ಏನಿಲ್ಲ, ಯಾವ್ದು ಬೇಕಾದ್ರೂ ಮಾಡಿಸ್ಕೋಬೋದು. ಆಯಿತಾ? ಇದನ್ನು ಟೈರ್ ಚೈನ್ ಅಂತೀವಿ. ಇದು ಬೇಕಾದ್ರೆ ಇದನ್ನು ಮಾಡಿಸ್ಕೋಬೋದು. ಟೈರ್ ಚೈನು, ಬಟಾಣಿ ಚೈನು, ಏನಾದರೂ ಆಗಿರ್ಬೋದು, ಡಬಲ್ ಬೋದು, ಏನೇನು ಹೆಸರುಗಳಿದ್ದಾವೆ, ಏನಾದರೂ ಆಗಿರಲಿ, ಏನೇ ಬಂದರೂ ಕೂಡ ಪೆಂಡೆಂಟ್ ಬೇಕಾದ್ರೆ ಹಾಕ್ಕೋಬೋದು. ನಾನು ಹೇಳೋದ್ರೆ ತೂಕ ಕಡಿಮೆ ಇದ್ದಾಗ ಮಾತ್ರ ಪೆಂಡೆಂಟ್ ಹಾಕೊಳ್ಳೋಕೆ ಹೋಗಬೇಡಿ, ತೂಕ ಜಾಸ್ತಿ ಇದ್ದರೆ ಮಾತ್ರ ಹಾಕ್ಕೋಬೋದು. ಹಾಂ, ಮತ್ತು ಚೈನ್ ಬಗ್ಗೆ ಡೀಟೇಲಾಗಿ ಹೇಳೋಣ ಅಂತೇಳಿ ವಿಡಿಯೋ ಇದು ಮಾಡ್ತಿದ್ದೀನಿ ವೀಡಿಯೋನ. ಏನಂದರೆ ಇದು ನೋಡ್ಬೋದು ನೀವು, ಇದು ಬಂದು ಫಿನಿಶಿಂಗ್ ಬಂದು ಡೈಮಂಡ್ ಫಿನಿಶಿಂಗ್ ಮಾಡಿದ್ದೀವಿ ಇದಕ್ಕೆ. ಕಲ್ಲುಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ಕಲ್ಲುಗಳು ಮಾತ್ರ ಡೈಮಂಡ್ ಅಲ್ಲ, ಅಮೆರಿಕನ್ ಡೈಮಂಡ್ಸು. ಇದು ಏನಂದರೆ ಕಲ್ಲುಗಳು ತುಂಬ ಸ್ಪೆಷಲ್ ಆಗಿರುವ ಹಾಕಿದ್ದೀವಿ, ಯಾಕಂದರೆ ಯಾವತ್ತಿಗೂ ಕೂಡ, ಯಾಕಂದರೆ ಡೈಲಿ ಯೂಸ್ ಮಾಡ್ತಾರಲ್ಲ, ಅದರಿಂದ ಇದೇನಂದರೆ ಕಲ್ಲುಗಳು ಯಾವತ್ತೂ ಕೂಡ ಸವೆದೋಗ್ತೀರ, ಕಲ್ಲು ಡಲ್ ಆಗದಿರ ಆ ಥರ ಇರಬೇಕು ಅಂತೇಳಿ ತುಂಬ ಕೇರ್ ತೊಗೊಂಡು ಮಾಡಿದ್ದಾರೆ ಕೆಲಸಗಾರರು. ನಾನು ಅದೇ ಕೆಲಸ ಕೇಳಿದೆ, ತುಂಬ ಬೇಕಾಗಿರೋ ಕಸ್ಟಮರು ನೀಟಾಗಿ ಮಾಡಿಕೊಡಿ ಅಂತೇಳಿ. ಆಯಿತು, ಅವರು ಹೇಳಿದ್ದ ಪ್ರಾಬ್ಲಮ್ ಏನಂದರೆ, ಸರ್ ಬೇಗ ಇನ್ನು ಸ್ವಲ್ಪ ಬೇಗ ಕೊಡಬೇಕಾಗಿತ್ತು, ಟೈಮ್ ಇಲ್ಲ, ಯಾಕಂದರೆ ನೀವು ಇನ್ನು ಸ್ವಲ್ಪ ಮೊದಲೇ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಯಾಕಂದರೆ ಇನ್ನೂ ಸ್ವಲ್ಪ ತೂಕ ದಪ್ಪದಾಗಿ ಬರೋ ಥರ ಮಾಡಿದ್ರು ಕೂಡ ಇನ್ನೂ ಚೆನ್ನಾಗಿತ್ತು. ಪೆಂಡೆಂಟ್ ಏನು ಇಷ್ಟೇ ಸಾಕಿತ್ತು, ಪೆಂಡೆಂಟ್ಗೆ ಏನು ತೂಕ ಏನು ಬೇಕಿರಲಿಲ್ಲ. ಆದರೆ ಈ ಕೊಂಡಿಗಳು ಮತ್ತು ಇಲ್ಲಿ ಇರ್ತಾವಲ್ಲ, ಇವೆಲ್ಲ ಇನ್ನು ಸ್ವಲ್ಪ ಗೇಜ್ ಬಂದಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಬರೀ ಇವಾಗ ಬಂದು ಮೂವತ್ತರಿಂದ ಮೂವತ್ತೈದು ಗ್ರಾಮಲ್ಲಿ ಅಷ್ಟಾಗಿರುತ್ತೆ. ಒಂದು ನಲ್ವತ್ತು ನಲ್ವತ್ತೈದು ಗ್ರಾಮಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ನಲ್ವತ್ತು ಗ್ರಾಮ್ ಅಂದ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತಿತ್ತು. ಇದು ವಿಷಯ. ನಿಮಗೇನಾದರೂ ಈ ಥರ ಬೇಕು ಅಂದರೆ ಮೊದಲೇ ಫುಲ್ ಆರ್ಡ್ರ್ ಮಾಡಿ. ಯಾವುದೇ ಕಾರಣಕ್ಕೂ ಆ ಥರ ಬೀಳಬೇಡಿ. ಯಾಕಂದರೆ ಪೆಂಡೆಂಟ್ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಯಾಕಂದರೆ ಇದು ಮಾಡೋದು ಬಂದು ಕೆಲಸಗಾರರು ಬೇರೆ, ಇದಕ್ಕೆ ಸುಮಾರು ಅಂದರೆ ನಾಲ್ಕೈದು ಜನ ಕೆಲಸಗಾರರು ಮಾಡಬೇಕು ಇದನ್ನು. ಅಷ್ಟು ರಿಸ್ಕ್ ಇರುತ್ತೆ. ಒಬ್ಬರು ಕಲ್ಲು ಫಿಟ್ಟಿಂಗ್ ಮಾಡಬೇಕು, ಒಬ್ಬರು ಡಿಸೈನ್ ಮಾಡಬೇಕು, ಇನ್ನೊಬ್ಬರು ಕೆತ್ತನೆ ಕೆಲಸ ಮಾಡಬೇಕು, ಕಲ್ಲುಗಳು ಬಂದು ಬೆಂಗಳೂರಿಂದ ತರಬೇಕು. ಈ ಥರ ಎಲ್ಲನೂ ಅದಕ್ಕೆ ಸೈಜಿಗೆ ತಕ್ಕಂಗೆ ಎಲ್ಲನೂ ನೋಡ್ಕೊಂಡು ಮಾಡಬೇಕಾಗುತ್ತೆ. ಆದ್ದರಿಂದ ನಾನು ಹೇಳೋದು ಸ್ವಲ್ಪ ಟೈಮ್ ಕೊಡಿ ಇದನ್ನು Manglya chain ಮಾಡಲಿಕ್ಕೆ. ಈ ಥರ ಮೋಬ್ ಬೇಕು ಅಂದರೆ, ಮೋಬ್ ಬೇಡ ಅಂತಂದರೆ ಬೇಗನೆ ಡೆಲಿವರಿ ಕೊಡ್ಬೋದು.